ದುರ್ದೈವದ ಲಿಂಗಾಯತರಿಗೆ ಕೈಯಾಗ ಕಡಗ ಹಾಕೊಂಡು ಅಡ್ಡಾಡ್ತಾರ. ಬೀದರಂತ ಊರಾಗ ನಾ ನೋಡ್ತೀವಿ, ನಿಮ್ಮ ಮಕ್ಕಳ ಕೊಳ್ಳಗನು ನಿಮ್ಮ ಮಕ್ಕಳ ಕೈಯೊಳಗನು ಏನದ ಅಂದ್ರ ಸಿಕ್ಕರ ಕಡಗ ಹಾಕೋತೀರಿ, ನಿಮ್ಮ ನಾಚಿಕೆ ಬರಬೇಕು, ಶರಮ್ ಬರ್ಬೇಕಾಗ್ಯದ. ಇವತ್ತು ಲಿಂಗಾಯತ ಧರ್ಮ ಇಲ್ಲ. ಇನ್ನು ಕೊರಳಾಗ ನೋಡ್ತೀವಿ ಹನುಮಂತಂದು, ಹನುಮನ್ ದೇವ್ರದು, ಸಾಯಿಬಾಬಂದು, ತಿರುಪತಿ ತಿಮ್ಮಪ್ಪಂದು ಎಲ್ಲ ಲಾಕೆಟ್ಗಳು ನಿಮ್ಮ ಕೊಳ್ಳಾಗ. ಲಿಂಗಾಯತರ ಇದು ಕುತ್ತಿಗೆ ಅಂದ್ರ ಲಾವಾರಿಸ್ ಗೂಟ ಇದ್ದಂಗಿದು. ಇದಕ್ಕೆ ಏನನ್ನ ಹಾಕ್ರಿ ಹಾಕೋತದ ಇದು. ಒಬ್ಬ ಮುಸಲ್ಮಾನಿಗೆ ಹಾಕ್ರಿ ಹೇಳ್ತಾನ, ಒಬ್ಬ ಬ್ರಾಹ್ಮಣರಿಗೆ ಹಾಕ್ರಿ ಯಾರ ಒಂದು ಯಾವ್ರ ಕೊಳ್ಳಾಗ ಒಂದಾರ ಕಾಣಿಸ್ತಾವ ನಿಮಗೆ? ಕ್ರಿಶ್ಚಿಯನ್ರ ಕೊಳ್ಳಾಗ ನೋಡ್ರಿ ಏನಾರ ಅದ ಏನ್ರ ಅವ್ರ ಕೊಳ್ಳಾಗ? ಏನೂ ಇಲ್ಲ. ನಿಮ್ಮ ಕೊಳ್ಳಾಗ ಮಾತ್ರ ಎಲ್ಲ ಎಲ್ಲನೇ ಹಾಕೋತೀರಿ, ಏನು ಬೇಕಾದ ಹಾಕೋತೀರಿ. ಇವತ್ತು ವಿಚಾರ ಮಾಡ್ರಿ, ನೀವು ಸಿಕ್ಕಿದ ಕೊರಳಾಗ ಹಾಕೋಬೇಡ್ರಿ. ನೀವು ನೀವು ನಿಮ್ಮ ಧರ್ಮದ ಚಿಹ್ನದ, ಅದಕ್ಕೆ ಅಷ್ಟಾವರಣ ಅಂದಾರ. ಗುರುಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಪ್ರಸಾದ, ಇದು ಎಲ್ಲಿ ಹೋದುವು ಅಂತ. ಇದು ಯಾರ ಮನೆಗೂ ಉಳ್ದಿಲ್ಲ. ಇವತ್ತು ಸಂಗಮ ದೇವರಿಗೆ ಬಂದೀರಿ, ಲಕ್ಷ ದೀಪಾರ ಅಲ್ಲಿ ಹಚ್ಚಾರ, ಆ ದೇವರ ಬೆಳಗಕ್ಕೆ ಹತ್ಯಾನ, ಆದ್ರೆ ನಿಮ್ಮ ತಲೆ ಕತ್ತಲದ, ಅದೇ ಹೆಂಗೆ ಮಾಡ್ಯಾರಿ ಎಲ್ಲ ಹತ್ತಿದನ. ದೀಪ ಹಚ್ಚದ ದೇವ್ರ ಮುಂದೆ ಅಲ್ಲ, ದೀಪ ನಿಮ್ಮ ತಲೆಗೆ ಹಚ್ಚಬೇಕಾಗ್ಯದ ನಮಗ. ಮೂರು ದಿವಸ ಹಿಡಿದು ದೀಪ ನಿಮ್ಮ ತಲೆಗೆ ಹಚ್ಚಕ್ಕೆ ಹತ್ತಿದೇವನ್ನ ತಿಳ್ಕೊಬೇಕು ನೀವೆಲ್ಲ. ಜ್ಞಾನದ ದೀಪ ಹಚ್ಚಬೇಕಾಗ್ಯದ್ರಿ. ಎಣ್ಣೆ ದೀಪ ಎಷ್ಟೊತ್ತಿರ್ತದ್ರಿ? ಒಂದು ಗಂಟೆ ಇರ್ತದ, ಆರ್ ಹೋಯ್ತದ. ಆದ್ರೆ ಇವತ್ತು ನಾವೇನು ನಿಮ್ಮ ತಲೆಗೆ ದೀಪ ಹಚ್ಚಿದೇವಲ್ಲ, ನೀವು ಸಾಯ ತನಕ ಜ್ಞಾನದ ಜ್ಯೋತಿ ಬೆಳಗಬೇಕು ಅನ್ನೋದು ಇದು ನಮ್ಮ ಉದ್ದೇಶ. ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ದಾರೆ. ಎದಕ್ಕೆ ಮಾಡಿದ್ದಾರೆ? ಧರ್ಮ ಪ್ರಚಾರ ಆಗಬೇಕು, ಧರ್ಮ ಪ್ರಚಾರ ಆಗಬೇಕು, ಧರ್ಮ ಉಳಿಬೇಕು. ಧರ್ಮ ಉಳಿಬೇಕಂದ್ರೆ ಹೆಂಗೆ ಉಳಿತಾ ಇದೆ? ಈ ತೆರನಾಗಿ ನಿಮ್ಮಲ್ಲಿ ಭಾವನೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಜಾಗೃತ ಆಗಬೇಕು. ಈ ದೇವರುಗಳೆಲ್ಲ ಹೆಣ್ಮಕ್ಳಿಗೆ ಭಾಳ ಕಾಡಿಸ್ತಾವ್ರಿ. ಈ ಗಂಡಸರಿಗೆ ಆ ದೇವ್ರ ಬೇವ್ರು ಏನು ಹತ್ತಲ್ಲ, ಹಸುವಾದ್ರೆ ಊಟ ಮಾಡ್ತಾರೆ, ಹಾದಿ ಹಿಡಿತಾರೆ. ಇಲ್ಲದ ವರ್ತ, ಇಲ್ಲದ ಉಪವಾಸ, ಇಲ್ಲದ ನಿಯಮಗಳು. ಅರೇ ರೇ ರೇ ಶಿವ ಶಿವ ಬಸವ, ನಿಮ್ಗೇನು ಹೇಳಬೇಕು ಅಂತ ಯಾಕೆ ಮಾಡ್ತೀರಿ ಅಂತ ನೀವೆಲ್ಲ ಯಾರ್ಯಾರ ಹೆಸರಲ್ಲಿ ಮಾಡ್ತೀರಿ, ಏನೇನು ಮಾಡ್ತೀರಿ, ಹೆಂಗೆ ಮಾಡ್ತೀರಿ, ಏನೂ ಉಪಯೋಗ ಇರಲಾರ್ದಂಥದ್ದು ಬದುಕು. ನಿಷ್ಠಾವಂತರಾಗರಿ, ನಿಷ್ಠಾವಂತರಾಗಬೇಕು. ಬಸವ ತತ್ವದ ಅನುಯಾಯಿಗಳಾಗ್ರಿ, ಲಿಂಗಾಯತ ಧರ್ಮದ ಅನುಯಾಯಿಗಳಾಗ್ರಿ ನೀವು. ಅಂದ್ರೆ ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ ಅದೇ. ಗೊತ್ತು, ಲಿಂಗಾಯತರ ಸಂಖ್ಯೆ ಹೆಚ್ಚಾಗ್ಯದ, ಆದ್ರೆ ಲಿಂಗ ಕಟ್ಕೊಳ್ಳೋರ ಸಂಖ್ಯೆ ಬಹಳ ಕಡಿಮೆ ಆಗ್ಯದ. ಎಲ್ಲಿ ನೋಡಿದ್ರೆ ಲಿಂಗಾನೇ ಇಲ್ಲ. ಯಾರ್ದಾರ ಮನೆಗೆ ನಾವು ಹೋಗ್ತೀವಿ, ಪೂಜಾಕ್ ಹೋದೇವಲ್ಲ, ಪೂಜಾಕ್ ಹೋದ ಕೂಡಲೇನೆ ತೀರ್ಥ ತಗೊಳ ಬರ್ರಿ, ಪಾದ ತಗೊಳ ಬರ್ರಿ ಅಂದ ಕೂಡಲೇನೆ ಅದೇ ಒಂದೇ ಲಿಂಗ ಬರ್ತದ್ರಿ. ಒಬ್ಬರಗಣ ಒಬ್ರು ಬರ್ತಾರೆ, ಒಬ್ಬರಗಣ ಒಬ್ರು ಬರ್ತಾರೆ.
ಪೈಲೆ ಹೆಂಡತಿ ಕಳ್ಸ ನೀ ತಗೊಂಡು ಬಾ ಅಂತಾರ. ಆಮೇಲೆ ಆ ಲಿಂಗ ಗಂಡಗೆ, ಗಂಡನ ಲಿಂಗ ಅತ್ತಿಗೆ, ಮಾವಗ, ಮೊಮ್ಮಕ್ಕಳಿಗೆ. ಏನ್ ನಿಮ್ಮ ದರಿತನ ಬಡ್ದದ ನಿಮಗ? ನಿಮ್ಮ ಮನ್ಯಾಗ ಲಿಂಗ ಲಿಂಗ ಖರೀದಿ ಮಾಡೋ ಶಕ್ತಿ ಇಲ್ಲೇನು? ನಿಮಗ ಚೌಕ ಖರೀದಿ ಮಾಡೋ ಶಕ್ತಿ ಇಲ್ಲೇನು? ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ? ಇದು ವಿಚಾರ ಮಾಡೋಂಥ ಮಾತಿದೆ. ಅದಕ್ಕ ಮೊದಲ ಲಿಂಗ ಇರಬೇಕು ಕಡ್ಡಾಯವಾಗಿ. ಕೊರಳಗ ಎಲ್ಲರ ಕೊಳಗ ಲಿಂಗ ಇರಬೇಕು. ಎಲ್ಲ ಧರ್ಮದವರು ತಮ್ಮ ಧರ್ಮದ ಪ್ರಕಾರ ನಡೀತಾ ಇದ್ದಾರೆ, ಆದರೆ ನಾವು ಇಲ್ಲ, ನಮ್ಮ ಧರ್ಮ ಪ್ರಕಾರ ಇಲ್ಲ. ಸಿಕ್ಕರ ನೋಡ್ರಿ, ಸಿಕ್ಕರು ಸಣ್ಣ ಹುಡುಗ ಅದಾನಂದ್ರೆ ಕಡಗಾದ, ಅವ ಮ್ಯಾಲ ಜಟ ಕಟ್ಕೊಂಡಿರ್ತಾನ, ಪಗಡಿ ಹಾಕೊಂಡಿರ್ತಾನ. ಆ ಸಣ್ಣ ಹುಡುಗ ನೋಡಿ ಸಂಸ್ಕಾರ ಹೆಂಗೆ ಕೊಡ್ತಾರ. ಅವರ ಐದು ಚಿಹ್ನೆಗಳನ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ. ಅಂದಾಗ ನಾವ್ಯಾಕೆ ಮಾಡಬಾರ್ದು? ಇವತ್ತು ನಾವು ಆಲೋಚನೆ ಮಾಡಬೇಕು. ಬಹಳ ಗಂಭೀರವಾದ ಪರಿಸ್ಥಿತಿಯಲ್ಲಿ, ಇವತ್ತು ದಯನೀಯ ಪರಿಸ್ಥಿತಿಯಲ್ಲಿ ಯಾವ್ದಾರ ಧರ್ಮ ಅದ ಅಂದ್ರೆ ಅದು ಕೇವಲ ಲಿಂಗಾಯತ ಧರ್ಮ, ನಿಮ್ಮ ವೀರಶೈವ ಧರ್ಮ. ಈ ಧರ್ಮ ಬಹಳ ಗಂಭೀರ ಸ್ಥಿತಿಯೊಳಗೆ ಬಂದ್ಬಿಟ್ಟ. ಇದು ನೋವಿನ ಸಂಗತಿ. ಮನೆಗಳು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ, ಇಂಜಿನಿಯರ್ ಅದಾರ, ಡಾಕ್ಟರ್ ಅದಾರ, ಎಲ್ಲ ಎಲ್ಲ ಅದಾರ, ಬೇಕಾದಷ್ಟೇ ಮನೆಗೆ ಸಂಪತ್ತದ, ಎಲ್ಲ ಅದ, ಆದ್ರೆ ಲಿಂಗ ಇಲ್ಲ. ಇದಕ್ಕಿಂತ ಕಣ್ಣಾಗ ನೀರು ಬರೋದು ಮತ್ಯಾವ ಮಾತೂ ಇಲ್ಲ. ಇನ್ನು ಒಂದು ಇಪ್ಪತ್ತು ಪಂಚೀಸ್ ವರ್ಷ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ ನಂತರ ಒಂದಣೆ ಜನರ ಕೊಳಗನ ಲಿಂಗ ಇರ್ತವೇನೋ ಅನ್ಸಕ್ಕತ್ಯದ. ಈ ಒಂದು ಐವತ್ತು ವರ್ಷ ಆದ ನಂತರ ಲಿಂಗ ಅಂದ್ರೆ ಏನು, ಒಂದು ನೂರು ವರ್ಷ ಆದ ನಂತರ ಲಿಂಗ ಅಂದ್ರೆ ಏನು ಅಂತ ಡಿಕ್ಷನರಿ ತೆಗೆದು ನೋಡಿ, ಲಿಂಗ ಅಂದ್ರ ಲಿಂಗಾಯತ ಅಂಬವರು ಅವ್ರ ಕೊರಳಾಗ ಲಿಂಗವನ್ನು ಹಾಕೊಂಡು ಪೂಜಾ ಮಾಡ್ತಿದ್ರು, ಅದಕ್ಕ ಲಿಂಗ ಅಂತಾರ ಅಂತ ನೂರು ವರ್ಷದ ಬಾದ ಡಿಕ್ಷನರಿ ತೆಗೆದು ಲಿಂಗ ಅರ್ಥ ಹುಡುಕಬೇಕಾಗ್ತದಂತ. ಇದು ಸ್ಥಿತಿ ಇವತ್ತು. ಧರ್ಮ ಮನ್ಯಾಗ ಉಳಿಬೇಕಾಗ್ಯದ. ಮನೆಗೆ ಧರ್ಮ ಉಳಿತು ಅಂದ್ರೆ ಮನೆಗಿನ ಮನೆಗೆ ಕಸ ಹೊಡೆದೆವು, ನಮ್ಮ ಅಂಗಳಗಿನ ಕಸ ಹೊಡೆದೆವು, ಎಲ್ಲರೂ ಅವ್ರವ್ರ ಅಂಗಳಗಿನ ಕಸ ಹೊಡೆದ್ರಂದ್ರೆ ಇಡೀ ಊರು ಸ್ವಚ್ಛ ಆಗ್ತದಂತ. ಎಲ್ಲರ ಮನೆಗೆ ಧರ್ಮ ಬಂತಂದ್ರೆ ವಿಶ್ವದಾಗ ಧರ್ಮ ಬೆಳಗಲಿಕ್ಕೆ ಸಾಧ್ಯ ಆಗ್ತದ ಅನ್ನೋದು ಮಾತ ನಾವು ತಿಳ್ಕೊಬೇಕಾಗಿದೆ ಅಂತ. ಎಲ್ಲರೂ ಸಂಘಟನೆ ಆಗ್ಯಾರ. ಇವತ್ತು ಲಮಾಣ್ಯರಂತಿದ್ದು ಲಮಾಣಿಗರು ಸಂಘಟನೆ ಆಗ್ಯಾರ, ಕುರುಬರಂತೀವಿ ಕುರುಬರು ಸಂಘಟನೆ ಆಗಿದಾರ, ಢಾರ್ಯರು ಸಮಗಾರು ಎಲ್ಲ ಜಾತಿಯವರು ಸಂಘಟನೆ ಆಗಿದಾರ. ಎಲ್ಲರಲ್ಲಿ ಒಂದು ಭಾವನೆ ಬಂದ್ಬಿಟ್ಟ, ನಾವು ನಮ್ಮ ಧರ್ಮ, ನಮ್ಮ ಗುರುಗಳು, ನಮ್ಮ ದೇವರು, ಇದು ಒಂದು ಒಂದು ರೀತಿಯಿಂದ ಒಳ್ಳೇದೇ. ಮ ನಮ್ಮದು ಯಾವ್ದಾದ್ರಿ? ನಮ್ಮದು ಎಲ್ಲರೂ ಯಾವ್ದಾರ ಅದ? ಯಾವುದೂ ಇಲ್ಲ. ನಮ್ಗೆ ಇದನ್ನೂ ಚಲೋನೆ ಕಾಣಿಸ್ತದ, ನಮ್ಗೆ ಅದನ್ನೂ ಚಲೋನೆ ಕಾಣಿಸ್ತದ, ಅದನ್ನೂ ಚಲೋನೆ ಕಾಣಿಸ್ತದ. ನಂಬಿದ ಭಕ್ತಂಗೆ ದೇವನೊಬ್ಬ ಕಾಣಿರೋ, ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರು. ಇದು Basavanna ಬಸವಣ್ಣನವರ ಭಾಷೆ. ಇದು ಲಿಂಗಾಯತರಿಗೆ ಕೊಟ್ಟಿರ್ತಕ್ಕಂಥ ಸಂದೇಶ ಇದು. ನಂಬಿರ್ತಕ್ಕಂಥ ಹೆಂಡತಿಗೆ ಒಬ್ಬನೇ ಗಂಡ ಇರ್ತಾನೆ. ಏನ್ರಿ, ಗಂಡ ಒಬ್ಬನೇ. ಈ ಮಾತಾಡ್ಬೇಕಾದ್ರೆ ಬಸವಣ್ಣವ್ರು ಬಹಳ ಕಠೋರವಾಗಿ ಆಡಿದರು. ಹೆಂಗ ಒಬ್ಬ ಹೆಣ್ಮಗಳು, ಪತಿವ್ರತ ಧರ್ಮದ ಹೆಣ್ಮಗಳದಾಳಲ್ಲ, ಆಕಿ ಒಬ್ಬ ಒಂದೇ ಒಬ್ಬನೇ ಗಂಡ. ಹಂಗ ಯಾವ ಮನುಷ್ಯ ಸದ್ಭಕ್ತದನ, ಸತ್ಶೀಲದನ, ನೀತಿವಂತದನ, ಧರ್ಮನಿಷ್ಠದನ, ಅವನಿಗೆ ಕೇವಲ ಲಿಂಗ ಒಂದೇ ಧರ್ಮ ಇರ್ತದ ಹೊರತು ಬೇರೆ ಯಾವುದೂ ಇರಂಗಿಲ್ಲ. ಇಡೀ ಭಾರತ ದೇಶ ಅಡ್ಡಾಡಿದೇವು ನಾವು, ನೋಡಿಲ್ಲ ಅಂತಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹತ್ತು ಹನ್ನೆರಡು ವರ್ಷ ನಾವು ಕಾಶಿದಾಗಿದ್ದೆವು. ಆದ್ರೆ ಕಾಶಿ ವಿಶ್ವನಾಥಗೆ ಬಂದವರಿಗೆ ಗುಡಿಯಲ್ಲಾದ್ರಂತ ತೋರಿಸಿದೆವು, ಭಾಷೆ ಬರ್ತಿಲ್ಲ ತೋರಿಸಿ ತೋರಿಸಿದೆವು. ಆದ್ರೆ ನಾವು ಯಾವ ಲಿಂಗಕ್ಕೂ ನಮಸ್ಕಾರ ಮಾಡಿಲ್ಲ. ಅಪ್ಪ ಚನ್ನಬಸವ ಪಟ್ಟದೇವರು ಕಾಶಿಯೊಳಗೆ ಬಂದರು ಸಹಿತ ಅವರು ಲಿಂಗಕ್ಕೆ ನಮಸ್ಕಾರ ಮಾಡಿಲ್ಲ. ಭೀಮಣ್ಣ ಖಂಡ್ರೆ ಅವ್ರ ಅಣ್ಣವ್ರದ್ದು ಎಲ್ಲ ಬಳಗ ಎಲ್ಲರೂ ಬಂತು, ಅಭಿಷೇಕ ಮಾಡಿದ್ರು, ಏನೋ ಮಾಡಿದ್ರು, ಏನೋ ಮಾಡಿದ್ರು. ಆ ಸಿದ್ಧಾಂತ ನಮ್ಮದು ಬಸವ ಸಿದ್ಧಾಂತ, ಭಾಲ್ಕಿ ಚನ್ನಬಸವ ಪಟ್ಟದೇವರ ಸಿದ್ಧಾಂತ. ಯಾವ ದೇವರಿಗೂ ಇಲ್ಲ, ಒಂದೇ ದೇವರದಾನ, ಒಬ್ಬನೇ ದೇವರ. ಜಗವನ್ನು ಬೆಳಗತಕ್ಕಂಥ ದೇವರು ಒಬ್ಬನೇ ಅನ. ಜಗದಗಲ ಮುಗಿಯಗಲ ಮಿಗಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಲಿಂಗವೇ ನೀಯನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ನಮ್ಮ ಕೈಯಾಗಿರೋದು ಜಗತ್ತು, ಜಗತ್ತಿನ ರೂಪನೇ ಲಿಂಗಾದ. ಇದರಾಗೆಲ್ಲ ಅರೆ ಜಗತ್ತು ಪೂಜಾ ಮಾಡೋರು ನಾವು, ರಾಮನ ಪೂಜಾ ಮಾಡೋರು ರಹಿಮನ ಪೂಜೆ ಮಾಡಲ್ಲ, ರಹಿಮನ ಪೂಜೆ ಮಾಡೋರು ಬಸವಣ್ಣನ ಪೂಜೆ ಮಾಡಲ್ಲ, ಬಸವಣ್ಣನ ಪೂಜೆ ಮಾಡಿದ್ರ ರಾಮನ ಪೂಜೆ ಮಾಡಿದಂಗೆ ಆಗಲ್ಲ. ಆದ್ರ ಇವೆಲ್ಲರೂ ಇರ್ತಕ್ಕಂಥ ಜಗತ್ತು ಯಾವುದು? ಇದು ವಿಶ್ವ. ವಿಶ್ವದ ಆಕಾರವೇ ನಮ್ಮ ಕೈಯೊಳಗ ಲಿಂಗ. ಲಿಂಗಕ್ಕ ಪೂಜೆ ಮಾಡಿದ್ರ ಎಲ್ಲಕ್ಕೂ ಮುಟ್ತದ. ಇದು ಸಿದ್ಧಾಂತ ನಾವು ತಿಳ್ಕೊಬೇಕಾದಂಥ ಮಾತಿದೆ. ಗಂಗಾ ನದಿಗೆ ಪೂಜೆ ಮಾಡಿದ್ರೆ ಯಮುನಾ ನದಿಗೆ ಪೂಜೆ ಮಾಡಿದಂಗೆ ಆಗಲ್ಲ, ಯಮುನಾ ನದಿಗೆ ಪೂಜೆ ಮಾಡಿದ್ರೆ ಬ್ರಹ್ಮಪುತ್ರ ನದಿಗೆ ಪೂಜೆ ಮಾಡಿದಂಗೆ ಆಗಲ್ಲ, ಬ್ರಹ್ಮಪುತ್ರ ನದಿಗೆ ಪೂಜೆ ಮಾಡಿದ್ರ ಕಾವೇರಿಗೆ ಪೂಜೆ ಮಾಡಿದಂಗೆ ಆಗಲ್ಲ. ಇವೆಲ್ಲ ನದಿಗಳು ಹೋಗಿ ಅಲ್ಲಿ ಸಮುದ್ರಕ್ಕೆ ಕೂಡ್ತಾ ಇದ್ದಾವಲ್ಲ, ಸಮುದ್ರಕ್ಕೆ ಪೂಜೆ ಮಾಡಿದ್ರೆ ಎಲ್ಲರಿಗೂ ಹೋಗಿ ಮುಟ್ತದ. ಇದು ತಿಳ್ಕೊರಿ ನೀವು ವೀರಶೈವರಾದ. ಇದು ಲಿಂಗ, ಇದು ಲಿಂಗ ಎಲ್ಲ ದೇವರಿಗೆ ಮುಟ್ತಕ್ಕಂಥದ್ದು ಅನ್ನೋ ಭಾವ ಬರಬೇಕು, ವಿಶಾಲ ಭಾವ ಬರಬೇಕು. ಆದರೆ ಎಲ್ಲಿವರೆಗೆ ಈ ಸಿದ್ಧಾಂತಕ್ಕೆ ನಾವು ಬಂದು ನಿಲ್ಲಂಗಿಲ್ಲ, ನಮ್ಮ ಧರ್ಮ ಬೆಳೆಯಲ್ಲ. ನಮ್ದು ಹಿಂಗೆ ನಡೀತದೆ, ಗೋಳಂಗೋಳೆ ಗೋಳೆ ಗೋಳೆ. ಬ್ರಹ್ಮಕುಮಾರಿಗೆ ನಡೆದ್ರೆ ಯಾರು ನಡೆದಾರ? ಬ್ರಹ್ಮಕುಮಾರಿಗೆ ಹೋಗ್ತೀರಿ ನೀವೆಲ್ಲ? ಇದು ವಿಚಾರ ಮಾಡ್ರಿ. ಬೇರೆಯವ್ರು ಯಾರೂ ಬರಲ್ಲ, ಬ್ರಹ್ಮಕುಮಾರಿಗೆ ಯಾರು ಬರ. ಮಹಾನುಭಾವಿ ಪಂಥಕ್ಕ ನಡೆದ್ರೆ ಆಮೇಲೆ ಖೇಜದಿಂದ ಒಬ್ಬ ಸ್ವಾಮಿ ಬರ್ತಾ ಇದ್ದಾರೆ, ಈಗ ಈಗ ಈ ಕಡೆ ಎಲ್ಲ ನಡೀತಾರ, ಆ ಸ್ವಾಮಿ ಭಕ್ತರಾಗ್ಯಾರ. ಅವ್ರ ಕೊಳೆ ಅವ್ರು ಈ ಹುಡುಗರ ಕೊಳೆಗೆಲ್ಲ ಅವ್ರದೇ ಲಾಕೆಟ್ಗಳವ, ಜಗಲಿ ಮ್ಯಾಗ ಅವ್ರದೇ ಫೋಟೋ ಹಚ್ಚಾರ. ಎಲ್ಲ ಕಡೆಗೆ ಅಡ್ಡಾಡಿದೆವು ನಾವು, ಅಡ್ಡಾಡಿದೆವು. ಯಾವ ದೇವರಿಗೂ ಹಣೆ ಹಚ್ಚಿಲ್ಲ, ಕೈ ಮುಗಿದಿಲ್ಲ. ಮ ನಮ್ಮ ಕೈ ಹೋದ್ವಿ ಅಂದ್ರೆ ಕಾಲು ಮುರಿದ್ವಿ ಅಂದ್ರೆ ಮುಗಿಯಲ್ಲ, ಗುರಿಯಿಂದ ಹೋಗಲ್ಲ ಅಂದ್ರೆ ಶಿಷ್ಯರ್ದು ಹೆಂಗೆ ಹೋಗ್ತದ್ರಿ? ಈ ನಿಷ್ಠ ನಿಮ್ಮಲ್ಲಿ ಬರಬೇಕಾಗ್ಯದ ಇವತ್ತು ದಿವಸ. ಈ ನಿಷ್ಠ ಬರಲಾರ್ದೆ ನಮ್ಮ ಸಮಾಜ, ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಧರ್ಮ ಉಳಿಸ್ಬೇಕಾಗಿದ್ದಾದ್ರೆ ನಿಮ್ಮಲ್ಲಿ ಜಾಗೃತದ ಜ್ಯೋತಿ ಮುಟ್ಟಿಸಬೇಕು. ಈ ಇದು ಸುಮ್ಮನೆ ಸಾಂಕೇತಿಕ. ಈ ಕಮಿಟಿಯವ್ರು ಏನು ಮಾಡಿದ್ದಾರೆ, ಆ ದೀಪ ಹಚ್ಚರ ಇವ್ರ ತಲೆಗೆ ದೀಪ ಹಚ್ಚಲಿ ಅಂತ. ಸುಮ್ಮನೆ ಬರ್ರಿ, ಅಪ್ಪನವ್ರ ಭಾಷಣ ಅದಂದ್ರೆ ಮಂದಿ ಬರಲ್ಲ ಅಂತ ದೀಪ ಹಚ್ತೇವು, ಅದು ನಿನ್ನ ಹೆಸರಲ್ಲಿ ಹಚ್ತೇವು ಅಂದ್ರೆ ಮಂದಿ ಬರ್ತಾರ. ಮಂದಿ ಬಂದ ಕೂಡಲೇ ನಮಗೆ ತಂದು ಇವ್ರು ಕೂಡಿಸಿದ್ರು, ಹಚ್ರಿ ದೀಪ ಇವ್ರ ತಲೆಗೆ ಬಿಡಬೇಡ್ರಿ ಅಂದ್ರೆ ಅವ್ರು ಹುಷಾರಾರವ್ರು. ಬಂಧುಗಳೇ, ನಿಮ್ಮಲ್ಲಿ ಧರ್ಮ ಬರಲಿ, ಎಲ್ಲಕ್ಕಿಂತ ಬಹಳ ಮಹತ್ವದ್ದು. ಲಿಂಗ ನಿಷ್ಠೆ ಬರಲಿ, ಬಸವ ತತ್ವ ಅಳವಡಿಸ್ರಿ ನಿಮ್ಮೆಲ್ಲರ ಮನೆಯೊಳಗೆ. ಸಿಕ್ಕಿದೆಲ್ಲ ಮಾಡ್ಲಕ್ಕೆ ಹೋಗಬೇಡಿ, ಅಸ್ತವ್ಯಸ್ತ ಮಾಡ್ಲಿಕ್ಕೆ ಹೋಗಬಾರ್ದು ಅನ್ನೋದನ್ನು ನಿಮಗೆ ನಾನು ಕಳಕಳಿಯಿಂದ ಹೇಳೋದ ಜೊತೆಗೆ ಒಂದು ಅದ್ಭುತವಾದಂಥ ಕೆಲಸವನ್ನು ನೀವೆಲ್ಲರೂ ಮಾಡಿದ್ದೀರಿ. ಇವತ್ತು ಜಗತ್ತಿನಾಗ ಅಶಾಂತಿ ಅದ. ಏನದ ಅಶಾಂತಿ ಅದ? ಶಾಂತಿ ಬರಬೇಕಾಗಿರ್ತಕ್ಕಂಥದ್ದು ಒಂದೇ ಸೂತ್ರ ಅದ. ಅಣುಬಾಂಬುಗಳು ಹೆಚ್ಚಾದ್ರಲ್ಲ, ಸೈನಿಕರು ಹೆಚ್ಚಾದ್ರೆ ಶಾಂತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಶಾಂತಿ ಬರಬೇಕಾದ್ರೆ ಬಾಂಬುಗಳಿಂದ ಅಲ್ಲ ಅಥವಾ ಸೈನಿಕರಿಂದ ಅಲ್ಲ. ಶಾಂತಿ ಬರಬೇಕಾದ್ರೆ ಎಲ್ಲರೂ ಧರ್ಮದ ಛತ್ರ ಛಾಯದಲ್ಲಿ ಬಂದು ಪ್ರೀತಿ ವಿಶ್ವಾಸದಿಂದ ಬಾಳ್ಲಿಕ್ಕೆ ಶುರು ಮಾಡಿದ್ರೆ ಮಾತ್ರ ಇದು ಧರ್ಮ ಉಳಿತದ ಮತ್ತು ಇದು ಜಗತ್ತೂ ಉಳಿತದ. ಇದರ ಜಗತ್ತು ನಾಶ ಆಗ್ತಕ್ಕಂಥ ತಯಾರಿಗೆ ಇವತ್ತು ಬಂದಿರತಕ್ಕಂಥದ್ದಾಗಿದೆ. ಅದಕ್ಕೆ ಧಾರ್ಮಿಕ ಭಾವ ಎಲ್ಲರಲ್ಲಿ ಮೂಡಬೇಕಾಗಿರ್ತಕ್ಕಂಥದ್ದು ಮಹತ್ವದ್ದು. ಇನ್ನೊಂದು ಕೊನೆ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಧಾರ್ಮಿಕ ಭಾವನೆಯನ್ನು ಹೆಚ್ಚೆಚ್ಚಾಗಬೇಕಾಗಿದ್ದಾದ್ರೆ ನಾವೆಲ್ಲರೂ ಮುಂಜಾನೆ ಎದ್ದ ಕೂಡಲೇ ಪೂಜಾ ಮಾಡ್ರಿ. ಮುಂಜಾನೆ ಎದ್ದ ಸ್ನಾನ ಮಾಡಿ ಗಂಡ ಹೆಂಡತಿ ಪೂಜಾ ಮಾಡಿದ್ರೆ ದೂರ ಕುಂತಿದ್ದು ಮಗ ನೋಡ್ತದ, ನಮ್ಮ ಅಪ್ಪನು ಪೂಜಾ ಮಾಡ್ತಾನ, ನಾನು ಪೂಜೆ ಮಾಡ್ಬೇಕನ್ನೋ ಭಾವನೆ ಬರ್ತದ. ಇರಲಿಲ್ಲ ಅಂದ್ರೆ ನೀವು ಯಾರು ಪೂಜೆ ಮಾಡಲಿಲ್ಲ ಅಂದ್ರೆ ಆ ಮಕ್ಕಳಿಗೆ ಹೆಂಗೆ ಬರ್ತದೆ ಹೇಳಿ ನೋಡು, ಬರಲಿಕ್ಕೆ ಸಾಧ್ಯ ಇಲ್ಲ. ಮುಂಜಾನೆ ಎದ್ದ ಕೂಡ ಅವನು ಚಾನೆ ಅಂತವ, ಇವ ಅಪ್ಪನು ಚಾನೆ ಅಂತಾನ, ಆ ಪಾರ್ನು ಚಾನೆ ಅಂತದ. ಯಾಕ ಅದು ರೂಢಿ ಹಾಕಿ ನೀವು ಮನ್ಯಾಗ ಇಲ್ಲ, ಈ ಮನೆಗೆ ಸ್ನಾನ ಮಾಡಿ ಹಣಿಮ್ಯಾಗ ವಿಭೂತಿ ಹಚ್ಕೊಂಡ ಮ್ಯಾಕೆ ನಮ್ಮವ್ವ ನನಗೆ ಚಾ ಕೊಡ್ತಾಳ ಅನ್ನೋದು ಗೊತ್ತಾಗಬೇಕು ಮಕ್ಕಳಿಗೆ. ಅದು ದೊಡ್ಡವರಾದಾಗ ಆ ಮಕ್ಕಳು ಹೇಳ್ತಾರಂತ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗ್ಯದಂದ್ರೆ ನಮ್ಮಲ್ಲಿ ವಿಧವೆಯರ ಸಂಖ್ಯೆ ಹೆಚ್ಚಾಗಕತ್ತದ. ಪರಿಸ್ಥಿತಿ ಏನಾಗ್ಯದ, ಲಿಂಗಾಯತರಲ್ಲಿ ವಿಧವಾ ಹೆಣ್ಮಕ್ಳ ಸಂಖ್ಯೆ ಹೆಚ್ಚಾಗಕತ್ತದ, ಅನಾಥ ಮಕ್ಕಳ ಸಂಖ್ಯೆ ಹೆಚ್ಚಾಗಕತ್ತದ. ಯಾಕೆ ಆಗಕತ್ತದ, ಏನಾಗ್ಯದ ಈ ಧರ್ಮಕ್ಕ? ಇದು ವಿಚಾರ ಮಾಡಬೇಕಾಗಿದೆ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವಯಸ್ಸಿನ ಹೆಣ್ಮಕ್ಕಳು ತೊಡಿ ಮೇಲೆ ಒಂದೊಂದು ಮಕ್ಕಳನ್ನು ಮಲಗಿಸ್ಕೊಂಡು ಕುಂತಾರ, ಗಂಡ ಸತ್ತು ಹೋಗ್ಯಾರ. ಯಾಕಮ್ಮ ಸತ್ತ ಕೇಳಿದ್ರ, ಇಲ್ರಿ ಕುಡಿದು ಕುಡಿದು ನನ್ನ ಗಂಡ ಸತ್ತು ಹೋದ್ರ. ಇದು ಎಂಥದಿದೆ ಹೇಳಿ.
ಇಪ್ಪತ್ತೈದು ಮೂವತ್ತು ವರ್ಷದ ಒಳಗಿನ ಹೆಣ್ಮಕ್ಳು ವಿಧವೆಯರಾಗಬೇಕಾ? ವರ್ಷ ಎರಡು ವರ್ಷದ ಮಕ್ಕಳದವ, ಅವು ಅನಾಥರಾಗಬೇಕಾ? ಯಾಕೆ ಅನಾಥಾಶ್ರಮ ನಮ್ಮಲ್ಲಿ ಇದೆ, ನಮ್ಮ ಹತ್ರ ಮಕ್ಕಳು ಬರ್ತಾವ, ಮಕ್ಕಳಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಯಾಕೋ ನಿಮ್ಮ ಅಪ್ಪ ಹೆಂಗೆ ಸತ್ತ? ಇಲ್ರಿ, ನಾವ ಬೀದರ್ದಾಗ ಹೊತ್ಮಣಿಗೆ ಲಾಸ್ಟು ಜೀಪಿಗೆ ಬರ್ತಿದ್ದ, ಹಿಂದೆ ಕೂಡ್ತಿದ್ದ, ಆಮೇಲೆ ಸರಿ ಕುಡ್ದು ಬರ್ತಾ ಇದ್ದ, ಜಂಪಿರ ಬಿದ್ದು ಸತ್ತ ಅಂತ ಹೇಳ್ತಾರೆ. ಮುಗ್ದೋಯ್ತು. ಆಮೇಲೆ ನಿಮ್ಮವ್ ಹೆಂಗೆ ಸತ್ತಳು? ನಮ್ಮಪ್ಪ ಸತ್ತಾನಂತ ಚಿಂತೆ ಮಾಡಿ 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 ಆರು ತಿಂಗಳದ ನಮ್ಮ ಅವನು ಸತ್ತಳು. ಆ ಮಕ್ಕಳು ಯಾರಂದ್ರು ಹೇಳ್ರಿ ನೋಡೋಣ. ಇದು ಏನಾಗಕತ್ತದ ಇಲ್ಲಿ ವಿಚಾರ ಮಾಡ್ರಿ ಯಾರ. ನಿಮ್ಮ ಮನೆಗೆ ಹೊಲ ಇಲ್ಲ, ನಿಮ್ಮ ಮನೆಗೆ ಬೆಳ್ಳಿ ಬಂಗಾರ ಉಳಿದಿಲ್ಲ, ಆ ಹೆಂಡತಿ ಏನು ಊಟ ಮಾಡಬೇಕು? ಆ ಮಕ್ಕಳು ಏನು ತಿನ್ನಬೇಕು? ಆ ಮಕ್ಕಳು ಇಂಜಿನಿಯರ್ ಡಾಕ್ಟರ್ ಎಂದಾಗಬೇಕು? ಭಿಕ್ಕಿ ಬೇಡ್ಬೇಕಾ? ಸ್ವಲ್ಪ ವಿಚಾರ ಮಾಡ್ರಿ. ನೀವನ ಐದು ನೂರು ಎಕರೆ ದೋನ್ಶೆ ಪಾನ್ಶೆ ಎಕರೆದವ್ರು ಇಲ್ಲ, ಪಾಂಚ್ ಎಕರೆ ದಹ ಎಕರೆದವ್ರೇ ಉಳ್ದಿರಿ. ಆ ಜಮೀನು ಸುರಕ್ಷತೆ ಇಡ್ರಿ. ವಿಶೇಷವಾಗಿ ಅಣ್ಣನ ಬಳಗಕ್ಕ ಕಳಕಳಿಯಿಂದ ಹೇಳ್ತೀನಿ, ಎಲ್ಲಿ ಕುಡಿಯೋರು ಬರೇ ಲಿಂಗಾಯತರೇ ಸಿಗ್ತಾರ. ಯಾವ ಧಾಬಾದಾಗ ನೋಡ್ರಿ ಅವರೇ ಅದಾರ, ಯಾವ ಬಾರ್ದಾಗ ನೋಡ್ರಿ ಅಲ್ಲೇ ಅದಾರ, ಎಲ್ಲಿ ನೋಡಿದ್ರೆ ಅಲ್ಲಿ ರಾತ್ರಿ ಬಾರಕ್ಕೆ ಮನೆಗೆ ಬರೋರು ಇವರೇ ಅಣ್ಣದೇವರು. ಹೆಣ್ಮಕ್ಳು ಮುಂಜಾನೆ ಮಂಗಳಸೂತ್ರಕ್ಕೆ ಪೂಜೆ ಮಾಡ್ತಾರೆ. ನನ್ನ ಗಂಡ ಈಗ ಮುಂಜಾನೆ ಹೋಗಕ್ಕೆ ಹತ್ಯಾನಲ್ಲ, ಹೆಂಗೆ ನಗನಗ್ತಾ ಹೋಗಕ್ಕೆ ಹತ್ಯಾನಲ್ಲ, ರಾತ್ರಿಗೆ ಬಾಲ್ಕಿಲಿಂದ ಬರೋ ಕಾಲಕ್ಕ ಅವರಲ್ಲಿ ಬರೋ ಕಾಲಕ್ಕ ಹಿಂಗ ನಕ್ಕೋತ ಬರಲಿ. ಇದೇ ಮಂಗಳಸೂತ್ರ ನಮಸ್ಕಾರ ಮಾಡಿ ಬೇಡ್ಕೋತಾರೆ, ಎಲ್ಲ ಹೆಣ್ಮಕ್ಳು ಬೇಡ್ಕೋತಾರೆ. ಇದು ವಿಚಾರ ಮಾಡ್ರಿ, ನನ್ನ ಗಂಡ ಈಗ ಹೆಂಗೆ ಹೋಗಕ್ಕೆ ಹತ್ಯಾನ ಹಾಗೆ ಬರಲಿ ಅಂತ. ಆದ್ರೆ ಇವ ಹೆಂಗೆ ಹೋಗ್ಯಾನಲ್ಲ ಹಂಗೆ ಬರಲ್ಲ, ಇವ ಝುಲಾಸ್ಕೋತ ಬರ್ತಾನ. ಇವನ ಅವತಾರ ನೋಡಿ ಪಾರ್ಗಳು ಚಿಡಿ ಚಿಡಿ ಚೀರಾಕತ್ತಿದೆ, ದೆವ್ವದ ಭೂತದ ಇದು ಏನು ಹೊಂಟದ ಮನೆಗೆ ಅಂತಾರೆ. ಬರ್ತಾನ, ಹೆಂಡತಿಗೆ ಬಡಿತಾನ, ದನಕ್ಕೆ ಬಡದಂಗೆ ಬಡಿತಾನ. ಆ ಮಕ್ಕಳು ಸೈಕಾಲಜಿಕ್ ಎಫೆಕ್ಟ್ ಆಗಕತ್ತದ. ಮಕ್ಕಳು ಎಲ್ಲ ನೋಡ್ತಾರ, ಎಲ್ಲ ನೋಡ್ತಾರ, ನಮ್ಮ ಅಪ್ಪ ಹಿಂಗೆ ಮಾಡಕತ್ತೇನಂತ. ಎಷ್ಟು ದುಃಖದ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೆಲ್ಲ ಹಾಳಾಗಕತ್ತದ. ಮನೆಗೆ ಬೆಳ್ಳಿ ಇರಲ್ಲ, ಬಂಗಾರ ಇಲ್ಲ, ಗಂಗಾಳಿಲ್ಲ, ತೆಮ್ಗೆ ಇಲ್ಲ, ಹೊಲ ಇಲ್ಲ. ಅವ ಆರಾಮಾಗಿ ಕುಡಿದು ತಿಂದು ಸತ್ತು ಹೋಯ್ತಾನ. ಅವ ಜಲ್ದಿ ಸತ್ರ ಭಾಳ ಚಲೋ. ಎಷ್ಟೋ ಹೆಣ್ಮಕ್ಳಂತ ನನ್ನ ಗಂಡ ಸತ್ರ ಭಾಳ ಚಲೋ ಅದ್ರಿ, ಇದ್ದಿದ್ದು ಒಂದು ಎರಡು ಎಕರೆ ಉಳಿತದ, ನನ್ನ ಮಕ್ಕಳಿಗೆ ಬದುಕಿಸ್ತೆ ಅಂತಾರೆ. ಇದು ಇದು ಪರಿಸ್ಥಿತಿ ಹಿಂಗದ. ಆದ್ರೆ ಆ ಹೆಣ್ಮಗಳು ಎಲ್ಲಿ ಹೋಗ್ಬೇಕು? ಎಲ್ಲ ಮಾರಾಕಿ ಸತ್ತು ಹೋಗ್ತಾನ, ಆರಾಮ್ ಕೊಂಡು ತಿಂದು ಸಾಯ್ತಾನ. ಅವಳು ಎಲ್ಲಿ ಹೋಗ್ಬೇಕು? ಯಾರ ಮನೆ ಮುಂದೆ ನಿಂದಿರ್ಬೇಕು? ಸಾವಿರ ಜನರ ಮಧ್ಯದಾಗ ನೀನು ಲಗ್ನ ಮಾಡ್ಕೊಂಡಿರ್ತೀನಿ ನಿನ್ನ ಹೆಂಡತಿಗೆ. ನಿನ್ನ ಹೆಂಡತಿ ಕಡೆಗೆ ಯಾರು ದಿಟ್ಟಿಸಿ ನೋಡಿದ್ರೆ ಮೈಯಾಗ ಬೆಂಕಿ, ಅಷ್ಟು ಸಿಟ್ಟು ಬರ್ತದ. ಆದ್ರೆ ಇವತ್ತು ಆಕಿ ಏನು ಮಾಡ್ಬೇಕು ನೀನೇ ಹೇಳು. ಇದು ವಿಚಾರ ಮಾಡು. ಕೈಯಾಗ ಬಾಟ್ಲಿ ಹಿಡಿದಾಗ ನಿನ್ನ ಹೆಂಡತಿ ಮುಖ ನೋಡು, ಅಕ್ಕಿ ಏನ ಏನಾಯ್ತದ ಅಕ್ಕಿಗೆ. ನಿನ್ನ ಮಕ್ಕಳು ನೆನಪು ಬರ್ಬೇಕು.
ಸರಿ, ಸೀಸಿ ಭೀಟಿ ಹಾಕ್ಬೇಕು, ಒಗೆದು ಒಗೆದು ಬಿಡಬೇಕು ನೀನು ಬುದ್ಧಿ ಇದ್ರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಬಹಳ ಗಂಭೀರ. ನೂರಾರು ಅನಾಥ ಮಕ್ಕಳಾರ ನನ್ನ ಬಳಿ, ನೂರಾರು ಅನಾಥ ಮಕ್ಕಳದ. ಒಬ್ಬೊಬ್ಬರು ಮಕ್ಕಳ ಕಥೆ ಬಹಳ ಕ ದುಃಖದಾಯಕ ಆದಂಥ ಮಾತಿದೆ. ಇದು ನಮ್ಮ ಸಮಾಜದ ಹೇಳ್ತೀನಿ, ನಮ್ಮ ಧರ್ಮದ ಹೇಳ್ತಾ ಇದ್ದೀನಿ. ನಮ್ಮ ಮನೆಗಳೆಲ್ಲ ಇವತ್ತು ಈ ಸ್ಥಿತಿಯಲ್ಲಿ ಬರ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀವಿ? ಇದು ಹೇಳ್ಬೇಕಾದ್ರೆ ಗುರುಗಳೊಬ್ಬರೇ ಹೇಳ್ತಾರೆ, ಯಾವ ಲೀಡರ್ನೂ ಹೇಳಲ್ಲ. ನೀವು ಬೇಕಾದಷ್ಟು ಲೀಡರ್ಗಳಿಗೆ ಕರ್ಸ್ರಿ, ಮಂತ್ರಿಗಳಿಗೆ ಕರ್ಸ್ರಿ, ಎಮ್ ಎಲ್ ಎ ಎಂ ಪಿಗಳಿಗೆ ಕರ್ಸ್ರಿ, ಮಂತ್ರಿ ಕರ್ಸ್ರಿ, ಮತ್ತೊಬ್ಬನಿಗೆ ಕರ್ಸ್ರಿ, ಅವ್ರೇನು ಹೇಳಲ್ಲ. ಏನಾರ ಹೇಳಬೇಕಾದ್ರೆ ಖಡ ತುಂಡಾಗಿ ಧರ್ಮದ ಗುರುಗಳು ಒಬ್ಬರೇ ಹೇಳ್ತಾರೆ ಹೊರತು ಮತ್ತೊಬ್ರು ಯಾರು ಹೇಳಕ್ ಸಾಧ್ಯ ಇಲ್ಲ. ಸರಿ ಕುಡಿಬೇಡ್ರಿ ಅಂತ ಯಾವನಾರು ಹೇಳೇನ ನಿಮ್ಮ ಊರಾಗ ಬಂದು ಹೇಳ್ರಿ ನೋಡೋಣ. ಯಾಕಂದ್ರೆ ಹಿಂಗೆ ಹೇಳ್ದೇವಂದ್ರೆ ನಾನು ಓಟೆ ಸಿಗಲ್ಲ ಅಂತ ನಾವು ಹಣಿ ಹಣಿ ಬಡ್ಕೋಬೇಕು. ಇವತ್ತು ಇವತ್ತು ಲಮಾಣಿಗರು ಭಾಳ ಚಂದ ಆಗ್ಯಾರ, ಕುರುಬರು ಭಾಳ ಚಲೋ ಆಗ್ಯಾರ, ಹರಿಜನರು ದಲಿತ ವರ್ಗದವರು ಜನ ಎಲ್ಲ ಚಂದ ಆಗ್ಯಾರ, ಎಲ್ಲ ಬಿಟ್ಕೊಟ್ಟಾರ ಅವ್ರು, ಎಲ್ಲ ಬಿಟ್ಕೊಟ್ಟಾರ, ಎಲ್ಲ ಬಿಟ್ಟಾರಿ. ಅಂದ್ರ ಇವತ್ತು ನಾವು ಸುಧಾರಣೆ ಆಗ್ಬೇಕು. ನಮಗೆ ಸುಧಾರಣೆ ಮಾಡ್ಲಿಕ್ಕೆ ಯಾರು ಬರಲ್ಲ. BASAVANNA ಎಷ್ಟು ಸಾರಿ ಹುಟ್ಟಬೇಕು ನಿಮ್ಮನ್ನು ಸುಧಾರಣೆ ಮಾಡಲಿಕ್ಕೆ ಹೇಳಿ ನೋಡೋಣ. ನಿಮ್ಮಲ್ಲಿ ಅಜ್ಞಾನ ತುಂಬಿದಾಗ BASAVANNA ಬಂದು ಏನು ಮಾಡ್ತಾರೆ ಹೇಳಿ, ಅಕ್ಕಮಾದೇವ ಬಂದು ಏನು ಮಾಡ್ಬೇಕು ಹೇಳ್ರಿ, ಭಾಲ್ಕಿ ಚನ್ನಬಸವ ಪಟ್ಟದೇವ್ರು ಬಂದು ಏನು ಮಾಡ್ಬೇಕು ಹೇಳ್ರಿ. ಅವರೆಲ್ಲ ಹೇಳಿ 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 ಮುಪ್ಪಾಗಿ ಅವ್ರು ಹೊಂಟೋದ್ರು. ನೀವು ಹೆಂಗಿದ್ರಿ ಹಂಗೆ ಇದ್ದೀರಿ. ನಾಯಿ ಬಾಲ ಡೊಂಕೆ ಹೇಳಿದಾಗ ಎಲ್ಲರೂ ತಲೆ ಅಳಿಗಾಡ ಸತ್ತಿರಿ. ಈಗ ಬರೋಬರಾಗ್ಯದ ನಾಯಿ ಬಾಲ. ಈ ಬಾ ಗೇಟ್ ದಾಟ್ತು ಮತ್ತು ವಂಕೆ ತಲೆಗೆ ಇಟ್ಕೋರಿ. ಮನೆಗೆ ನಾ ಹಿಡ್ದು ಶುರು ಮಾಡಿ ಲಕ್ಷ ದೀಪೋತ್ಸವ ಮಾಡಿದ್ದು ದೀಪ ಆರಿ ಹೋಗ್ತದ, ಆದರೆ ಈ ದೀಪಕ್ಕೆ ಬರೋಬರಿ ಮಾಡ್ರಿ. ಇದು ನಿಮ್ಮ ಮನೆ ದೀಪ ಅದ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಖರೇ ದೀಪ ಅವು. ಆ ಮನೆ ದೀಪಕ್ಕೆ ಎಣ್ಣೆ ಹಾಕ್ರಿ, ಯಾವುದು ಧರ್ಮದ ಎಣ್ಣೆ ಹಾಕ್ರಿ. ನಿಮ್ಮ ಮನ್ಯಾಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕಟ್ರಿ, ಕನಿಷ್ಠ ರುದ್ರಾಕ್ಷರ ಕಟ್ರಿ. ಯಾಕಂದ್ರೆ ರುದ್ರಾಕ್ಷಿ ಮೈ ಮೇಲೆ ಇದ್ರ ಏನು ದೆವ್ವ ದೆವ್ವ ಭೂತ ಭಾನಮತಿ ಕೇಗಮತಿ ಕೆಟ್ಟದು ಏನು ಬರಲ್ಲ. ಹಣಿ ಮ್ಯಾಗ ವಿಭೂತಿ ರುದ್ರಾಕ್ಷಿ ಲಿಂಗ ಇದ್ರೆ ನಿಮ್ಗೇನಾಯ್ತದ್ರಿ? ಯಾವ ದೆವ್ವ ಹಿಡಿಯಲ್ಲ, ಯಾವ ಭೂತ ಹಿಡಿಯಲ್ಲ, ಯಾವ ಎಲ್ಲ ಓಡಿ ಹೋಗ್ತಾವಂತ. ಅದಕ್ಕೆ ಇಂಥದ ಸಂಸ್ಕೃತಿ ಇದು ನಮ್ಮ ಲಿಂಗಾಯತ ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಇವತ್ತು ಕೂಡಲ ಸಂಗಮ. ನೀವೆಲ್ಲರಲ್ಲಿ ಜಾಗೃತ ಬರಲಿ, ನಿಮಗೆ ಸಿಟ್ಟು ಬರಲಿ. ನಿಮಗೆ ಸಿಟ್ಟು ಬಂದರೆ ಕೆಲಸ ಆಗ್ತದ, ಸಿಟ್ಟು ಬರೋದ್ರೆ ಕೆಲಸ ಆಗಲ್ರಿ. ಮನುಷ್ಯಗೆ ಸಿಟ್ಟು ಬರ್ಬೇಕು. ಹಿಂಗೆ ಹಿಂಗೆ ಅಂದಾರ ಅಂದ್ರೆ ನಾಳೆ ಹಿಡಿದು ಸೀದಾ ನಡೀತಾನ್ರಿ ಅವ. ಇದೇನಿಲ್ಲ, ಏಸ್ ಕೊಡ ನೀರು ಹಾಕ್ರಿದ ಕುಂತಪ್ಪ ಅಗಸಗೇನು ಅಗಸಗೆಂದು ಕಲ್ಲಿರ್ತದ ನೋಡಿ. ಶಂಬರ್ ಮಂದಿ ಹೋದ್ರ ಅದು ಹೆಂಗದ ಹಂಗೆ ಅದ, ಶಂಬರ್ ವರ್ಷ ಆದ್ರು ನೋ ಚೇಂಜ್. ಚೇಂಜ್ ಆಗಲಿಲ್ಲ ಅಂದ್ರೆ ಉಳಿಯಲ್ಲ ನಮ್ಮ ಧರ್ಮ, ಉಳಿಯಲ್ಲ ನಮ್ಮ ಸಮಾಜ, ಉಳಿಯಲ್ಲ ನಮ್ಮ BASAVANNA, ಉಳಿಯಲ್ಲ ನಮ್ಮ ಅಕ್ಕ ಮಹಾದೇವಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ಉಳಿಸ್ಬೇಕಾಗ್ಯದ. ಬರೀ ಫೋಟೋದಾಗ ನೋಡಬೇಡ್ರಿ. ಫೋಟೋದಾಗ ಅದು ಏನಾಗ್ತದೆ ಹೇಳ್ರಿ? BASAVANNA ಫೋಟೋ ನೀವು ಎಷ್ಟು ಸಾರಿ ಪೂಜೆ ಮಾಡಿದ್ರೆ ಏನಾಗ್ತದೆ ರೀ? ಎಷ್ಟು ಹೂವಿನ ಸರ ಹಾಕ್ರಿ ಏನಾಗ್ತದೆ ರೀ? ನಿಮ್ಮಲ್ಲಿ ಬಸವ ತತ್ವ ಅಳವಡಿಸ್ಕೊರಿ. ಬದುಕಿನಲ್ಲಿ ಬಸವ ತತ್ವ ಬರಬೇಕು, ಶರಣ ಸಂಸ್ಕೃತಿ ನಮ್ಮಲ್ಲಿ ಬರಬೇಕು ಅಂದ್ರೆ ಮಾತ್ರ ಇದೆಲ್ಲ ಧರ್ಮ ಉಳಿಲಿಕ್ಕೆ ಸಾಧ್ಯ.